ಪ್ರಿಯ ವೀಕ್ಷಕರೇ, ಜೊತೆಗೆ ಎಕ್ಸ್ಪ್ರೆಸ್ಸಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಅಂಡ್ ರೆವಿನ್ಯೂ ಮಿನಿಸ್ಟರ್ ಅವರಿಗೂ ಮತ್ತು ಅಕ್ಕಪಕ್ಕದ ಜಮೀನವ್ರಿಗೂ ನೋಡಿ, ಇದು ನಾವು ಸುಮಾರು 75 ವರ್ಷದಲ್ಲಿ ನಮಗೆ ದರಖಾಸ್ತಾಗಿರುವಂತಹ ಜಮೀನು. ನಾವು ಇದನ್ನು 75 ವರ್ಷಗಳಿಂದ ಅನುಭವದಲ್ಲಿದ್ದೀವಿ. ಇವಾಗ ಮಳೆ ಬಿದ್ದಿದೆ, ಅದು ಸ್ವಲ್ಪ ಮಟ್ಟ ತೆರಳಿಸ್ತಾ ಇದ್ದೀನಿ. ನಾನು ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ ಚಿಕಿತ್ಸಕ ವೈದ್ಯ KV Mahadev. ಈ ಬೆಂಗಳೂರಿನವರು ಒಬ್ಬರು, ನಮ್ಮ ರಿಲೇಟಿವ್ ಒಬ್ಬರು ಬಂದು ಇಲ್ಲಿ ಅತಿಕ್ರಮಣ ಪ್ರವೇಶ ಮಾಡಿದರು. ನೋಡಿ, ಮೇಲ್ಗಡೆ ತಿಳಿಸಿದ್ರಲ್ಲ, ಈ ಥರ ಉದ್ದಕ್ಕೂ ತಿಳಿಸಿದರು. ಅವ್ರು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲಿಂದನೋ ಬಂದ ಮನುಷ್ಯ 75 ವರ್ಷದಿಂದ ಅನುಭವದಲ್ಲಿರುವ ನಮ್ಮ ಜಮೀನನ್ನು ಬಂದು ಅತಿಕ್ರಮಣ ಪ್ರವೇಶ ಮಾಡಿದರು. ಆಲ್ರೆಡಿ ನಾನು ಇದನ್ನು ಒಂದು 3 ಇಯರ್ಸ್ ಎಗೋ ಮಠ ಕಟ್ಟಿಸಿದ್ದೆ. ಆದರೂ ಅದ್ರ ಮೇಲೆ ಬಂದು ಅದನ್ನು ತಿಳಿಸಿ ಧೈರ್ಯ ಮಾಡಿ ತಿಳಿಸಿರುವಂತಹದ್ದು. ಈ ಥರ ನೀಚ ಕೆಲಸಗಳನ್ನು ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಮ್ಮ ರೆವಿನ್ಯೂ ಮಿನಿಸ್ಟರ್ಗೆ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ಗಳಿಗೆ ನಾನು ಈ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನೀವು ಆಫೀಸಲ್ಲಿ ಇತ್ಕೊಂಡು ಸರ್ವೇ ನಂಬರ್ 78ರಲ್ಲಿ 500ರಿಂದ 600 ಎಕರೆ ಜಮೀನಿದೆ. ನಿಮ್ಗೇನು ಕಾಣಿಸ್ತಾ ಇದೆ ಈ ಲ್ಯಾಂಡೆಲ್ಲ, ಇದರಿಂದ ಮತ್ತು ಈ ಮುಂದೆ ಬರುವಂತಹ ಎಲ್ಲ ಜಮೀನುಗಳು 500 ಎಕರೆ ಜಮೀನಿದೆ. ಇಲ್ಲಿ ಯಾರ್ಯಾರು ಪೊಸಿಷನಲ್ಲಿದ್ದಾರೋ ಅವರು ಬೋರ್ವೆಲ್ ಹಾಕಿಸ್ಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇನ್ವೆಸ್ಟ್ ಮಾಡಿ ಜಮೀನುಗಳನ್ನು ತಮ್ಮ ಅನುಭವಕ್ಕೆ ಪಡ್ಕೊಂಡಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ. ನೀವು ಯಾವಾಗಲೂ ಬಂದು ಯಾರೋ ಲಂಚ ಕೊಟ್ಟರು ಅಂತನೋ ಅಥವಾ ಆಫೀಸಲ್ಲಿ ಕುಂತ್ಕೊಂಡು ನೀವು ಸ್ಕೆಚ್ ಹಾಕ್ಕೊಂಡು ನಿಮ್ಮ ಸರ್ವೆ ನಂಬರ್ ಇದೆಲ್ಲ, ನಿಮ್ಮ ಜಮೀನು ಇಲ್ಲಿ ಬರೋದಿಲ್ಲ, ಅಲ್ಲೆಲ್ಲೋ ಬರ್ತದೆ, ಅವ್ರದ್ದು ಯಾರ್ದೋ ಇಲ್ಲಿ ಬರ್ತದೆ ಅಂಥೇಳಿ ನೀವು ಜನಗಳಿಗೆ ಅನ್ಯಾಯ ಮಾಡೋದು, ಮೋಸ ಮಾಡೋದು, ತುಂಬ ಇದು ಅನ್ಯಾಯ. ನಮ್ಮ ರಾಜ್ಯ ಸರ್ಕಾರ ಮತ್ತು ರೆವಿನ್ಯೂ ಮತ್ತು ನಮ್ಮ ಸರ್ವೆ ಡಿಪಾರ್ಟ್ಮೆಂಟವರು ಇದ್ರ ಕಡೆ ಗಮನ ಕೊಡಬೇಕು. ದಯಮಾಡಿ ಯಾರ್ಯಾರು ಅವರ ಅನುಭವದಲ್ಲಿ ಜಮೀನುಗಳನ್ನು ಮಾಡ್ತಿದ್ದಾರೋ ಅವ್ರ ಹೆಸರುಗಳಿಗೆ ಈ ಜಮೀನನ್ನು ಪೋಡಿ ಮತ್ತು ಸರ್ವೆ ಮಾಡುವಂತಹ ಕೆಲಸಗಳಾಗಬೇಕು. 75 ವರ್ಷಗಳಿಂದ ಎಲ್ಲ ಸರ್ಕಾರಗಳು ಕಣ್ಮುಚ್ಕೊಂಡ್ಕೊಂಡಿದ್ದಾವೆ. ಇಲ್ಲಿ ರೈತರು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ. ಇನ್ನು ಈ ಭೂಗಳ್ಳರು ಬೆಂಗಳೂರಿಂದೆಲ್ಲ ಬಂದು ಬೇರೆ ಬೇರೆ ಕಡೆಯಿಂದ ಅಕ್ಕಪಕ್ಕದವರು ಕೂಡ ಜಮೀನನ್ನು ಅತಿಕ್ರಮ ಪ್ರವೇಶ ಮಾಡ್ತಿದ್ದಾರೆ. ಇದರಿಂದ ಹೊಡೆದಾಟ ಬಡದಾಟಗಳು, ಕೊಲೆ ಸುಲಿಗೆ, ಕೋರ್ಟು ಕಚೇರಿಗಳನ್ನು ಅಲಿಬೇಕಾದಂತಹ ಪರಿಸ್ಥಿತಿ ಬಡ ರೈತರಿಗೆ ಬರ್ತದೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು.
ನೀವು ಈ ಸರ್ವೆ ನಂಬರ್ ಮಂಡ್ಯ ತಾಲೂಕು ದುದ್ದ ಹೋಬಳಿ ಕನ್ನಟ್ಟಿ ಸರ್ವೆ ನಂಬರ್ 78ರಲ್ಲಿ ಎಷ್ಟು ಜಮೀನಿದೆಯೋ ಅಷ್ಟು ಜಮೀನನ್ನು ಯಾರ್ಯಾರು ಅವರ ಅನುಭವದಲ್ಲಿ ಇದ್ದಾರೆ, ಸೊ ಅದು ಗೋಮಾಳ ಇದ್ದರೆ ಅಥವಾ ನಿಮಗೆ ಖರಾಬಿದ್ದರೆ ಅವ್ರವ್ರ ಹೆಸರುಗಳು ಮಾಡಿಕೊಡಿ. ಅವ್ರ ಪಕ್ಕದಲ್ಲಿ ಜಮೀನು ಪಕ್ಕದಲ್ಲಿ ಅವರು ತುಂಬ ವರ್ಷಗಳಿಂದ ಈ ಜಮೀನೇ ನಂಬ್ಕೊಂಡು ಬರ್ತಾ ಇರುವಂತಹ ರೈತರುಗಳು ನಾವು, ಅವ್ರವ್ರ ಹೆಸರುಗಳಿಗೆ ಮಾಡಿಕೊಡಿ. ಇನ್ನು ಅವ್ರ ಹೆಸರುಗಳಿಗೆ ಏನು 2 ಎಕರೆನೋ 3 ಎಕರೆನೋ 4 ಎಕರೆನೋ ದರಖಾಸ್ತಾಗಿದೆ 75 ವರ್ಷದಿಂದ, 75 ಇಯರ್ಸ್ ಎಗೋ, ಅದನ್ನು ಅವ್ರವ್ರ ಹೆಸರುಗಳಿಗೆ ದರಖಾಸ್ತನ್ನು ಮಾಡಿಕೊಡಿ. ಸೊ ಅಕ್ರಮ ಸಕ್ರಮ ಬಂದಾಗ ಇನ್ನು ಉಳಿದಂತಹ ಒತ್ತುವರಿ ಜಮೀನು ಏನಿದೆ ಅದು ಯಾರು ಅವರು ಪೊಸಿಷನಲ್ಲಿದ್ದಾರೆ, ಯಾರು ಅನುಭವದಲ್ಲಿದ್ದಾರೆ ಅಂಥವ್ರಿಗೆ ಅದನ್ನು ಮಾಡಿಕೊಡುವಂತಹ ಕೆಲಸವನ್ನು ಸರ್ಕಾರ ದಯಮಾಡಿ ಮಾಡಬೇಕು. ನೀವು ಅದನ್ನು ಮಾಡಲಿಲ್ಲ ಅಂದರೆ ಏನಾಗ್ತದೆ ಅಂದರೆ ರೈತರುಗಳು ಹೊಡೆದಾಡಿಕೊಂಡು ಬಡ್ದಾಡಿಕೊಂಡು ಫೈಟ್ ಮಾಡಿಕೊಂಡು ಕೋರ್ಟು ಕಚೇರಿಗಳನ್ನು ಹಾಲ್ಕೊಂಡು, ಸೊ ಈ ಬಲಾಢ್ಯರು ಮತ್ತು ಈ ಪೊಲಿಟಿಷಿಯನ್ ಲಿಂಕ್ ಇರುವಂತಹವರು, ತೋಳಬಲ, ಹಣಬಲ, ಜನಬಲ ಇರುವಂತಹವರು ಈ ಬಡ ರೈತರ ಮೇಲೆ ದೌರ್ಜನ್ಯ ಮಾಡ್ತಾರೆ. ದಯಮಾಡಿ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾನು ಕಳಕಳಿಯಿಂದ ಸೊ ನಮ್ಮ ಮಿನಿಸ್ಟರ್ಗಳಿಗೆ ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ಗೆ ಕೇಳ್ಕೊಳ್ತಾ ಇದ್ದೀನಿ.